Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ನೈನ್ ಡೇಸ್ ಮೇಲೆ ಆಗಿತ್ತು ವಿಡಿಯೋ ಅಪ್ಡೇಟ್ ಮಾಡಿ. ಏಕೆ ಅಂತಂದರೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ನನಗೆ ಸ್ವಲ್ಪ ರೆಸ್ಟ್ ಬೇಕಾಗಿತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಸ್ವಲ್ಪ ಆರಾಮ ಅಂತ ಅನ್ನಿಸ್ತು. ನನಗೆ ಆಪ್ರೇಷನ್ ಆಗಿತ್ತು, ಅದರಿಂದ ಸ್ವಲ್ಪ ವೀಡಿಯೋಗಳು ಹಾಕೋಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಆರಾಮ ಅನ್ನಿಸ್ತು. ತ್ರೀ ಡೇಸಿಂದ ಫೈವ್ ಡೇಸ್ ಆಯಿತು ಆಪ್ರೇಷನ್ ಆಗಿ, ತ್ರೀ ಡೇಸಿಂದ ಆರಾಮ ಅನ್ನಿಸ್ತು. ಹಾಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಿಂಪಲ್ಲಾಗಿದೆ ನನ್ನ ವೀಡಿಯೋ, ಹಾಗಾಗಿ ನೋಡ್ಕೊಂಡು ಬನ್ನಿ ನಮ್ಮ ವೀಡಿಯೋ ಹೇಗಿದೆ ಅಂತ ಹೇಳಿ. ದಯವಿಟ್ಟು ವೀಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಲೈಕ್ ಕೊಡಿ ವಿಡಿಯೋ ಇಷ್ಟ ಆಗಿದರೆ ಅಂತ ಕೇಳ್ಕೊತೀನಿ. ದಯವಿಟ್ಟು ಹೊಸಬ್ರ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ನನ್ನ ವಿಡಿಯೋ, ಇವತ್ತಿನ ವಿಡಿಯೋ ಹೇಗಿದೆ ಅಂತ ನೋಡಿ, ಸಪೋರ್ಟ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ನಾವು ಜೋಳ ಚೆಲ್ಲಿದ್ವಿ, ಇಲ್ಲೇ ಅಜ್ಜಿ ಬೆರಗ ಸೊಪ್ಪು ಸಿಕ್ತು ಅಂತ ಹೇಳಿ ಕುಯ್ಕೊಂಡು ಬಂದಿದ್ದಾರೆ. ನೋಡಿ, ಇದು ಎಷ್ಟು ಫ್ರೆಶ್ ಆಗಿದೆ ಸೊಪ್ಪು. ಏನಪ್ಪ ಅನ್ನೋದಾದರೆ ಈ ರೀತಿ ಫ್ರೆಶ್ ಆಗಿರೋ ಸೊಪ್ಪು ಕುಯ್ಕೊಂಡು ಬಂದು ಈ ಥರ ಸಾಂಬಾರಾಗಲಿ ಉಪ್ಸಾರಾದರೂ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಕುಂಬಳದು ಕುಂಬಳಕಾಯಿ ಬರುತ್ತಲ್ಲ, ಅದರ ಎಲೆ, ಇದನ್ನು ಕೂಡ ಸಾ ಉಪ್ಸಾರಿಗೆ ಯೂಸ್ ಮಾಡ್ತೀವಿ. ಉಪ್ಸಾರು ಮೊಸೊಪ್ಪಿಗೆ ಇಲ್ಲ ಈ ಥರ ಯೂಸ್ ಮಾಡ್ತೀವಿ. ಈ ಥರ ಬಯಲಲ್ಲಿ ಸಿಗೋ ಸೊಪ್ಪಿಂದ ತುಂಬ ಹೆಲ್ತು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿ. ಈ ರೀತಿ ಮತ್ತು ಮಿಕ್ಸ್ ಸೊಪ್ಪನ್ನ ಹಾಕಿ ಮೊಸೊಪ್ಪು ಮಾಡೋಣ ಅಂತ ಹೇಳಿ ಅಜ್ಜಿ ಸೊಪ್ಪು ಕುಯ್ಕೊಬಂದು ಕೊಟ್ಟಿದ್ದಾರೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತಿದ್ರು. ಹಾಗೆ ಸ್ವಲ್ಪ ಗದ್ದೆಗೆ ಹೋಗಿದ್ದರು ದನ ಕಟ್ಟಾಕಲಿಕ್ಕೆ ಅಂತ ಹೇಳಿ. ಅಲ್ಲೋಗಿ ಸ್ವಲ್ಪ ಅವರೆಕಾಯಿ ಮತ್ತು ತಗಣಿಕಾಯಿ ಎಲ್ಲ ಸಿಕ್ಕಿದೆ. ಈ ರೀತಿ ಸ್ವಲ್ಪ ಸ್ವಲ್ಪ ಕಿತ್ಕೊಬಂದು ಕಿತ್ಕೊಬಂದು ಇಟ್ಟಿರೋದ್ರಿಂದ ಸ್ವಲ್ಪ ಹಾಗೆ ಬಾಡೋದಂಗೆ ಆಗಿದೆ ಸ್ವಲ್ಪ. ಆದರೂ ಕೂಡ ಹೆಲ್ತು ನಾವೇ ಈ ಥರ ನ್ಯಾಚುರಲಾಗಿ ಹಾಕ್ಕೊಳ್ಳೋದ್ರಿಂದ ತುಂಬ ಹೆಲ್ತ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಳ್ಳಿಯಲ್ಲಿ ಎಷ್ಟು ಫ್ರೆಶ್ಶಾಗಿ ಸೊಪ್ಪು ತೊಗೊಂಡು ಸಾಂಬಾರು ಮಾಡ್ಕೊಂಡು ತಿನ್ಬೋದು ಅಲ್ವಾ. ಕಾಸು ಕೊಟ್ಟು ತೊಗೊಂಡು ಬರೋದ್ರಿಂದ ಈ ಥರ ಫ್ರೆಶ್ ಆಗಿರೋದ್ರಿಂದ ಇದು. ಹೀಗೆ ತೋಟದ ಹತ್ರ ದನ ಕಟ್ಟಾಕಲಿಕ್ಕೆ ಅಂತ ಹೋದಾಗ ಸ್ವಲ್ಪ ಸ್ವಲ್ಪ ತಗಣಿ ತಳುಗಳನ್ನ ಕಿತ್ಕೊಂಡು ಬಂದು ಕಿತ್ಕೊಂಡು ಬಂದು ಈ ಥರ ಹಾಕಿ ಇಷ್ಟ ಆಗಿದೆ. ಇನ್ನೂ ಇದೆ ಗದ್ದೆಯಲ್ಲಿ, ಹಾಗೆ ಸ್ವಲ್ಪ ಸ್ವಲ್ಪ ಕಿತ್ಕೊಬಂದು ಈ ಥರ ಹಾಕಿದ್ದಾರೆ. ಇದನ್ನು ಬಿಸಿಲಲ್ಲಿ ಒಣಗಾಕಿದ್ದಾರೆ. ಇದನ್ನು ಬಡಿದು ಕಾಳು ಮಾಡಿ ಇಟ್ಕೊಳ್ಳಿಕ್ಕೆ ಅನ್ನೋಕ್ಕೆ ಮುಂದೆ ಬಿತ್ತನೆಗೂ ಆಗುತ್ತೆ, ಮನೆ ಸಾಂಬಾರಿಗೂ ಆಗುತ್ತೆ ಅಂತೇಳಿ. ನೋಡಿ, ಅವರೆಕಾಯಿ ತುಂಬ ಗೊನೆಗಳು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅವರೆಕಾಯಿನ. ನೋಡಿ, ಈ ಟೈಮಲ್ಲಂತೂ ಅವರೆಕಾಯಿ ಈ ಥರ ಇದ್ದರೆ ಬೇಳೆ ಮಾಡಿ ಇಟ್ಕೊತೀವಿ ನಾವು. ಏನಂದರೆ ಇದನ್ನು ಬಲ್ತಿರೋ ಕಾಳನ್ನೆಲ್ಲ ಕಿತ್ಕೊಂಡು ನೆನೆ ಹಾಕಿ ಇದ್ಕಿದ ಬೇಳೆ ಅಂತ ಮಾಡಿಟ್ಕೊತೀವಿ. ಅದು ಸೇಮ್ ಬೇಳೆ ಥರನೇ, ಆ ತೊಗರಿ ಬೇಳೆ ಏನಿರುತ್ತೆ ಅದೇ ಥರ ಇದನ್ನು ಅವರೆ ಬೇಳೆ ಅಂತ ಬರುತ್ತೆ. ಸಾಂಬಾರು ಕೂಡ ತುಂಬ ಟೇಸ್ಟಾಗಿರುತ್ತೆ ಈ ಥರ ಮಾಡಿಟ್ಕೊಂಡ್ರೆ. ನೋಡಿ, ಇದು ಗೊನೆ ತುಂಬ ಚೆನ್ನಾಗಿ ಬಲ್ತಿದೆ. ಈ ಥರ ಅದನ್ನ ಕಾಳನ್ನ ನೆನೆ ನೈಟ್ ಓವರ್ ನೈಟ್ ನೆನೆ ಹಾಕಿ ಬೆಳಗ್ಗೆ ಇತ್ಕಿ ಬಿಸಿಲಲ್ಲಿ ಒಣಗಾಕಿದ್ರೆ ಅದು ತುಂಬ ಗರಿಗರಿಯಾಗಿ ಚೆನ್ನಾಗಿ ಒಣಗಿ ಕಾಳಾಗುತ್ತೆ. ಈ ಟೈಮಲ್ಲಂತೂ ಹಸಿಕಾಯಿ ಇರೋದ್ರಿಂದ ಬೇಳೆ ಕಡೆ ಗಮನ ಕೊಡೋದೇ ಇಲ್ಲ. ಹಂಗಾಗಿ ತುಂಬ ತಗಣಿಕಾಳಾಗಿರ್ಬೋದು, ಅವರೆಕಾಳಾಗಿರ್ಬೋದು ಈ ರೀತಿ ಮಾಡಿಟ್ಕೊತಾರೆ. ಪಾಪ ಅಜ್ಜಿ ಐನೂರು ರೂಪಾಯಿ ಕೊಟ್ಟು ಆರು ಕೋಳಿ ಮರಿ ತೊಗೊಂಡಿದ್ರು. ಪಾಪ ಈ ಟೈಮಲ್ಲಿ ಫಸಲಿರೋದ್ರಿಂದ ಕೀರಗಳಾಗಿರ್ಬೋದು, ನಾಯಿಗಳಾಗಿರ್ಬೋದು ಎತ್ಕೊಂಡೋಗಿ ಎತ್ಕೊಂಡೋಗಿ ಬರೀ ಎರಡೇ ಮರಿ ಉಳ್ಕೊಂಡಿದೆ. ಅದನ್ನು ಏನು ಮಾಡಿದ್ದಾರೆ, ಇವನು ಎತ್ಕೊಂಡು ಹೋಗ್ಬಿಡ್ತವೆ ಅಂತ ಬೋನಲ್ಲಿ ಈ ಥರ ಕೌಚ್ ಹಾಕಿದ್ದಾರೆ. ನಾನು ಹೋಗಿದ ತಕ್ಷಣ ಅವು ಬಿಡ್ತಾರೆ ಅಂತ ಹೇಳಿ ಪಾಪ ಆ ಕಡೆ ಈ ಕಡೆ ಓಡಾಡ್ತಿದ್ದಾವೆ. ಆನಂತರ ಇಲ್ಲಿ ನಮ್ಮದು ಭತ್ತ ಕಟಾವಾಯಿತು. ಭತ್ತ ಕಟಾವಾಗಿದ್ದರಿಂದ ಎಲ್ಲನೂ ಮಿಷಿನ್ಗೆ ಕೊಟ್ಟು ಈ ರೀತಿ ಭತ್ತ ಎಲ್ಲ ತಂದು ಈ ಕಡೆ ಮೂಟೆ ಕಟ್ಟಿ ಈ ಥರ ಇಟ್ಟಿದ್ದಾರೆ. ಇದನ್ನು ಸ್ವಲ್ಪ ದಿವಸ ಇಟ್ಟು ಆನಂತರ ಕುಟ್ಟಿಸೋದು ಅಂತ, ಮಿಲ್ಗೆ ತೊಗೊಂಡೋಗೋದು ಅಂತ. ಈ ಸರಿ ಅಂತೂ ಭತ್ತ ಸ್ವಲ್ಪ ಲಾಸ್ ಆಯಿತು ನಮಗೆ. ಏನಕ್ಕೆ ಅಂತಂದರೆ ಗೊನೆ ರೋಗ ಅಂತ ಬಂದು ಸ್ವಲ್ಪ ಲಾಸ್ ಆಗೋಗ್ಬಿಡ್ತು. ಆದ್ರೂ ಪರವಾಗಿಲ್ಲ, ಸಿಕ್ತಷ್ಟು ರೈತನಿಗೆ ಎಷ್ಟು ಸಿಕ್ಕಿದ್ರೂ ಖುಷಿನೇ. ಆದರೂ ಆದಷ್ಟು ಪರವಾಗಿಲ್ಲ, ಒಂದು ಮೂವತ್ತ ನಾಲ್ಕು ಮೂಟೆ ಏನೋ ಆಗಿದೆ, ಪರವಾಗಿಲ್ಲ. ಒಂದು ಮೂವತ್ತ್ನಾಲ್ಕು ಮೂಟೆ ಅಂದರೆ ಒಂದು ಮೂವತ್ತೈದು ಮೂವತ್ತಾರು ಮೂಟೆ ಅಕ್ಕಿ ಆಗೇ ಆಗುತ್ತೆ. ಆದ್ದರಿಂದ ಏನು ತೊಂದರೆ ಏನಿಲ್ಲ, ಲಾಸ್ ಏನು ಆಗಿಲ್ಲ. ಮನುಷ್ಯನಿಗೆ ಎಷ್ಟು ಸಿಕ್ಕಿದ್ರೂ ಆಸೆ ಅನ್ನೋದು ಇದ್ದೇ ಇರುತ್ತೆ. ಇರೋದ್ರಲ್ಲೇ ತೃಪ್ತಿ ಪಡೋದ್ರಿಂದ ತುಂಬ ಖುಷಿಯಾಗುತ್ತೆ. ಹಂಗಾಗಿ ಇಷ್ಟ ಆಗಿತ್ತು ನಮ್ಮದು ಬೆಳೆ. ಈಗ ನೆಕ್ಸ್ಟು ಏನಪ್ಪ ಅನ್ನೋದಾದರೆ, ಈಗ ಬೆಳೆ ಕಟಾವಾಯಿತು, ರೇಷ್ಮೆ ಬೆಳೆ. ಆನಂತರ ಮತ್ತೆ ಬೆಳೆ ಬಂದಿದೆ. ಹಾಗಾಗಿ ಅಜ್ಜಿ ಸೊಪ್ಪನ್ನು ಕೂಡ ಕಿತ್ಕೊಬಂದು ಇಟ್ಟಿದ್ದಾರೆ ಸೊಪ್ಪು ಹಾಕಲಿಕ್ಕೆ. ಈಗ ಬನ್ನಿ ನೋಡಿ ನಿಮಗೆ ಇದ್ರ ಬಗ್ಗೆ ನಾನು ಆ ನಂತರ ಮಾಹಿತಿ ಕೊಡ್ತೀನಿ. ಇದು ರೇಷ್ಮೆ ಪೌಡ್ರು, ಇದು ಹುಳ ಜರಗ್ ಕೂತ್ಕೊಂಡಾಗ ಹೊಡೆಯುವಂಥದ್ದು. ಇದ್ರ ಬಗ್ಗೆ ಆಮೇಲೆ ನಂತರ ಮಾಹಿತಿ ಕೊಡ್ತೀನಿ. ರೇಷ್ಮೆ ಹುಳುಗಡೆ ಕೆಳಗಡೆ ಹಾಸೋದಕ್ಕೆ ಅಂತ ಅಂದ್ಬಿಟ್ಟು ಈ ಥರ ನ್ಯೂಸ್ ಪೇಪರ್ ತಂದಿಟ್ಕೊಂಡಿದ್ದಾರೆ. ಹುಳು ಕೆಳಗಡೆ ಬೀಳುತ್ತೆ, ಸಣ್ಣ ಹುಳ ಅಲ್ವಾ, ಅದರಿಂದ ಕೆಳಗಡೆ ಬೀಳುತ್ತೆ ಅಂತ ಹೇಳಿ ತಂದಿಟ್ಕೊಂಡಿದ್ದಾರೆ. ಅದನ್ನು ಕೆಳಗಡೆ ಹಾಸಿ ಆನಂತರ ಮೇಲೆ ಹುಳಗಳನ್ನು ಹಾಕುವಂಥದ್ದು. ಹೇಗೆ ಅಂತ ಅಂದರೆ ಇದು ಕೆಳಗಡೆ ಪ್ಲೇಸ್ ವೈರಿಂದ ಹಾಕಿರೋದ್ರಿಂದ ಅದು ಕೆಳಗಡೆ ಜಾರಿ ಬೀಳುತ್ತೆ. ಅದಕ್ಕೋಸ್ಕರ ಈ ರೀತಿ ಪೇಪರ್ ಹಾಸಿ ಆನಂತರ ಹುಳಗಳು ಹಾಕ್ತಾರೆ. ಇದು ಏನಪ್ಪ ಅಂತಂದರೆ ಇದು ಮೂರು ಜರದಿಂದ ಎದ್ದಿದೆ. ನಾಲ್ಕು ಜರ ಕೂತ್ಕೋಬೇಕಂತ ಇನ್ನೂ ತ್ರೀ ಡೇಸ್ ಬೇಕಾಗುತ್ತೆ ಅನಿಸುತ್ತೆ. ನಾಲ್ಕು ಈಗ ಚಳಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಜರ ಕೂತ್ಕೊಳ್ಳೋದು. ಈ ರೀತಿ ಮೂರು ಜರದಲ್ಲಿ ಈ ಥರ ಸಣ್ಣ ಇರುತ್ತೆ ಹುಳಗಳು. ನಾಲ್ಕು ಜರದಿಂದ ಎದ್ದ ಮೇಲೆ ಸ್ವಲ್ಪ ಸೈಜ್ ಬರುತ್ತೆ. ಏನಂತ ಅನ್ನೋದಾದರೆ ನಮ್ಮದು ಬೆರಳಷ್ಟಪ್ಪ ಬರುತ್ತೆ ನಾಲ್ಕು ಜರ. ಇನ್ನು ಹಣ್ಣಾಗೋ ಟೈಮಿಗಂತೂ ಅಷ್ಟಪ್ಪ ಬರುತ್ತೆ. ಈ ಅನ್ ಹಿಂದೆ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ ನಾನು ಆಲ್ಮೋಸ್ಟು. ನೋಡಿ ಈಗ ತುಂಬ ಸಣ್ಣ ಹುಳು, ಇದು ಸೊಪ್ಪು ಜಾಸ್ತಿ ತಿನ್ನಲ್ಲ. ಇವಾಗ ಜರದಿಂದ ಎದ್ದ ಮೇಲೆ ಸ್ವಲ್ಪ ಜಾಸ್ತಿ ಸೊಪ್ಪು ಬೇಕು, ಮೂರು ಟೈಮ್ ಸೊಪ್ಪು ಹಾಕಲೇಬೇಕು. ಹಾಗಾಗಿ ಸ್ವಲ್ಪ ಆವಾಗ ಜಾಸ್ತಿ ಸೊಪ್ಪು ತಿನ್ನುತ್ತೆ. ಜರ್ ಕೂತ್ಕೊಂಡಾಗ ಸೊಪ್ಪು ತಿನ್ನೋದಿಲ್ಲ ಅದು. ಇದು ಪರ್ದೆ ಏನಕ್ಕೆ ಈ ಥರ ಕ್ಲೋಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಆ ಊಜಿ ನೊಣ ಅಂತ ಬರುತ್ತೆ. ಆ ಊಜಿ ನೊಣಗಳು ಹೋಗಿ ಹುಳಗಳಿಗೆ ಚುಚ್ಚಿಬಿಟ್ರೆ ಅವು ಹುಳ ಊಜಿ ಆಗುತ್ತೆ. ಹಾಗಾಗಿ ಅದು ಗೂಡು ರೇಷ್ಮೆ ಗೂಡು ಆದಮೇಲೆ ತೂಕ ಬರೋದಿಲ್ಲ. ಆಮೇಲೆ ಮತ್ತು ಹುಳ ಗೂಡು ತುಂಬ ಚೆನ್ನಾಗಿರೋದಿಲ್ಲ, ಗಲೀಜಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಕ್ಲೋಸ್ ಮಾಡಿದ್ದಾರೆ ಪರದನ, ಹಾಗಾಗಿ ಒಳಗಡೆ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದು ಆನಂತರ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಇದು ರೇಷ್ಮೆಗೆ ಹೊಡೆಯುವಂಥದ್ದು, ಜರ್ದು ಕೂತ್ಕೊಂಡಾಗ ಇದು ಹೊಡೆಯುವಂಥದ್ದು. ಏನಕ್ಕೆ ಅಂತ ಅನ್ನೋದ್ರೆ ಇದು ಯಾವುದೇ ಕಾಯಿಲೆನೂ ದೂರ ಇಡುತ್ತೆ, ಅದಕ್ಕೋಸ್ಕರ ಈ ಇದನ್ನು ಜಾನುವಾರುಗಳಿಂದ ಮಕ್ಕಳಿಂದ ದೂರ ಇಡಿ ಅಂತ ಫಸ್ಟೇ ಇದರಲ್ಲೇ ಹಾಕ್ಬಿಟ್ಟಿದ್ದಾರೆ. ಏಕೆ ಅಂತಂದರೆ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ, ಹಸುಗಳಿಗೆ ಆರೋಗ್ಯ ಏರುಪೇರಾಗುತ್ತೆ ಅಂತೇಳಿ ಇದು ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ನಂದಿಷ್ಟು ಮಾಹಿತಿ ಆಗಿತ್ತು. Watching for thank you.